ನಮಸ್ತೆ, ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚೇಳೂರಿನಿಂದ ಚಿಂತಾಮಣಿ ಮುಖ್ಯ ರಸ್ತೆಯಲ್ಲಿರುವ ಮಿಂಚೀಲಹಳ್ಳಿ ಕ್ರಾಸ್ ಬಳಿ ಮಂಜುನಾಥ್ ರೆಡ್ಡಿ ಮತ್ತು ಚೇತನ್ ರೆಡ್ಡಿರವರ ಸಹಭಾಗಿತ್ವದಲ್ಲಿ ಸಿಟಿ ಸ್ಟೈಲ್ನಲ್ಲಿ ರಸ್ತೆ ಪಕ್ಕದಲ್ಲಿ ಸುಂದರವಾದ A J Gardenia bar and restaurant ಮತ್ತು ವಸತಿ ಗೃಹಗಳು ಪ್ರಾರಂಭವಾಗಿದೆ. ಚೇಳೂರು ಮತ್ತು ಚಿಂತಾಮಣಿ ಹೊರತುಪಡಿಸಿ ಈ ಭಾಗದಲ್ಲಿ ಎಂ ಆರ್ ಪಿ ಬೆಲೆಯಲ್ಲಿ ಸಿಗುವ ಮದ್ಯದ ಅಂಗಡಿ A J Gardenia bar and restaurant ಎಂದು ಮಾಲೀಕರು ತಿಳಿಸಿದ್ದಾರೆ. ಬಾರ್ ಅಂಡ್ ರೆಸ್ಟೋರೆಂಟ್ ಮತ್ತು ಲಾಡ್ಜಿಂಗ್ ಬೋರ್ಡಿಂಗ್ ಸಿಟಿಯಲ್ಲಿರುವ ಮಾದರಿಯಲ್ಲೇ ಆಧುನಿಕವಾಗಿ ನಿರ್ಮಿಸಿದ್ದಾರೆ. ವಸತಿ ಗೃಹಗಳಲ್ಲಿ ಎ ಸಿ, ನಾನ್ ಎ ಸಿ ಇದ್ದು, ಬಾತ್ರೂಮ್ನಲ್ಲಿ ಶವರ್, ಬಿಸಿ ನೀರು, ತಣ್ಣೀರು, ಮನ ಒಪ್ಪುವ ಮೆತ್ತನೆಯ ಬೆಡ್ ಕಾಟ್ ಹಾಕಿದ್ದಾರೆ. ಬಿಲ್ಡಿಂಗ್ ಮೇಲ್ಭಾಗದಲ್ಲಿ ನೈಸರ್ಗಿಕ ಗಾಳಿಯನ್ನು ಆಸ್ವಾದಿಸುತ್ತಾ ಕುಳಿತುಕೊಂಡು ಟೇಬಲ್ ಮತ್ತು ಆಸನಗಳು ಇದ್ದು, ಕಾಲಕ್ಕೆ ತಕ್ಕಂತೆ ಕರ್ಟನ್ಗಳು ಉಪಯೋಗಿಸಿಕೊಳ್ಳುವ ರೀತಿಯಲ್ಲಿ ನಿರ್ಮಿಸಿದ್ದಾರೆ. ಪ್ರಾರಂಭೋತ್ಸವಕ್ಕೆ ಪಾಲುದಾರರ ಶ್ರೇಯೋಭಿಲಾಷಿಗಳು, ಅಭಿಮಾನಿಗಳು, ಸ್ನೇಹಿತರು, ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಆಗಮಿಸಿ ಶುಭ ಕೋರಿದರು. ವಿಶೇಷವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದ್ ಗೌಡರವರು ಮತ್ತು ಕೆಇಬಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸುಧಾಕರ್ ಅವರು ಹೂಗುಚ್ಛ ನೀಡಿ ಶುಭ ಕೋರಿದರು. ಸೀಕಲ್ ಆನಂದ್ ಗೌಡರವರು ಮಾತನಾಡಿ, ಗ್ರಾಮಾಂತರ ಭಾಗದಲ್ಲಿ ಸುಸಜ್ಜಿತ ಕಟ್ಟಡದಲ್ಲಿ ವ್ಯವಸ್ಥಿತವಾಗಿ ರುಚಿಯಾಗಿ ಮಾಂಸಾಹಾರಿ, ಸಸ್ಯಾಹಾರಿ ಸವಿಯಲು ಅತ್ಯಾಧುನಿಕ ರೀತಿಯಲ್ಲಿ ಪಟ್ಟಣಕ್ಕೆ ಮೀರುವಂತೆ ಮಾಡಿದ್ದಾರೆ ಎಂದು ನುಡಿದರು. ಪೂಜಾ ಕಾರ್ಯಕ್ರಮಕ್ಕೆ ಆರ್ ಮಂಜುನಾಥ್ ರೆಡ್ಡಿ ಮತ್ತು ಅವರ ಶ್ರೀಮತಿ ಅರುಣಾ ಮತ್ತು ಚೇತನ್ ರೆಡ್ಡಿ ಅವರ ಶ್ರೀಮತಿ ಜ್ಯೋತಿರವರು ಪೂಜಾ ಕೈಂಕರ್ಯಗಳಲ್ಲಿ ಭಾಗವಹಿಸಿ ಶಾಸ್ತ್ರೋಕ್ತವಾಗಿ ಅರ್ಚಕರು ಪೂಜಾ ಕೈಂಕರ್ಯಗಳು ನೆರವೇರಿಸಿದರು. ಈ ಎಲ್ಲ ಅತಿಥಿಗಳಿಗೆ ಭೋಜನ ವ್ಯವಸ್ಥೆ ಕಲ್ಪಿಸಲಾಗಿತ್ತು.
ನಮ್ಗೆ ಅನುಕೂಲ ಬಿಡ ಹೇಳ್ತಾ ಇದ್ದೀನಿ, ನೀನು ಅಲ್ಲಿರೋದು ನಮ್ಗೆ ಅನುಕೂಲ ಅಂತ.
ಗುಣ ವಿಶೇಷೇಣ ವಿಶಿಷ್ಟಾಯಾಂ ಅಸ್ಯಾಂ ಶುಭತಿಥೌ ಮಮ ಉಪಾರ್ಥ ಸಮಸ್ತ ದುರಿತ ಅಕ್ಷಯದ್ವಾರ ಶ್ರೀ ಪರಮೇಶ್ವರ ಯೌವನ ಕೌಮಾರ ವಾರ್ಧಕೇಶು ದುಸ್ವಪ್ನ ದುಶ್ಶಕುನ ದುಷ್ಟ ಅರಿಷ್ಟ ಪೀಡಾಂ ಪರಿಹಾರಾರ್ಥಂ ಮಮ ಸಂಕಲ್ಪ ಮಮ ಮಾಘಮಾಸ ಪ್ರಯುಕ್ತೇನ ಮಾಘ ತ್ರಯೋದಶಿ ಪ್ರಯುಕ್ತೇನ ಪೂಜಾ ಕೈಂಕರ್ಯ ಆಚಾರ್ಯ ಮುಖೇನ ಕಾರಯಿಷ್ಯೆ. ದೇಶಕಲೋ ಸಂಕೀರ್ತ್ಯ ಕ್ಷೇಮ ಸ್ಥೈರ್ಯ ವೀರ್ಯ ವಿಜಯ ಆಯು ಆರೋಗ್ಯ ಐಶ್ವರ್ಯಾದೀನಾಂ ಉತ್ತರೋತ್ತರಾಭಿ ಉತ್ತರೋತ್ತರ ಅಭಿವೃದ್ಧಿ ನೀಚ ಪರಾಜಯ ಉಪಪ್ಲವಾದಿ ಅನಿಷ್ಟಸ್ಥಾನ ಸ್ಥಿತ ಗೃಹಾಣಾಂ ಸರ್ವೇಷಾಂ ಪಾಪಾನಾಂ ಅಪನೋದನಾರ್ಥಂ ಅರಿಷ್ಟಸ್ಥಾನ ಕಂಟಕ ಸ್ಥೂಣ ರಕ್ತಸ್ಥೂಣ.
ಸರ್ ಮಾತಾಡಿ ಸರ್.
ಏನ್ ಇವತ್ತಿನ ದಿವಸ ನಮ್ಮ ಚಿಲಕನೇರ್ಬು ಭಾಗದಲ್ಲಿ ಚೇತನ್ ಮತ್ತು ಮಂಜುನಾಥ್ರವರ ಒಂದು ಸಹಯೋಗದಲ್ಲಿ ಒಂದು M R P bar and restaurant ತುಂಬಾ ಸುಸಜ್ಜಿತವಾದಂತಹ ಒಂದು ಆಯೋಜನೆಯನ್ನ ಇಲ್ಲಿ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ, ಈ ಭಾಗದಲ್ಲಿ ಈ ತರದ ಈ ತರದ ಒಂದು ಸುಸಜ್ಜಿತವಾಗಿ ಇರ್ತಕ್ಕಂತಹ ಒಂದು ರೆಸ್ಟೋರೆಂಟು ನಮ್ಮ ಭಾಗದಲ್ಲಿ ಎಲ್ಲೂ ಇಲ್ಲ. ನೋಡಿದ್ರೆ ನಮ್ಮ ಶಿಡ್ಲಘಟ್ಟ ಭಾಗದಲ್ಲೂ ಎಲ್ಲೂ ಇಲ್ಲ. ಆ ತರದಂತಹ ಒಂದು ಆಯೋಜನೆ ಇಲ್ಲಿ ಮಾಡಿದ್ದಾರೆ. ಏನು ಗಾರ್ಡನ್ ಏರಿಯಾ ಇರ್ಬೋದು, ಒಳ್ಳೆ ವ್ಯವಸ್ಥೆ ಇರತಕ್ಕಂತಹ ರೂಮ್ಗಳಿರ್ಬೋದು. ಆಮೇಲೆ ಟಾಪ್ ಅಲ್ಲಿ ಹೋದ್ರೆ ನಿಮ್ಗೆ ಆ, ಒಂದು ರೆಸ್ಟೋರೆಂಟು, ಒಳ್ಳೆ ಒಂದು ಗ್ರಾನೈಟ್ ಅಲ್ಲದೆ ಒಂದು ಕೊರಿಯನ್ ಸಾಲಿಡ್ ಸರ್ಫೇಸ್ ಹಾಕಿರ್ತಕ್ಕಂತಹ ಒಂದು ಟೇಬಲ್ಗಳಿರ್ಬೋದು. ತುಂಬಾ ಸ್ವಚ್ಛತೆಗೆ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ಇಲ್ಲಿ. ಇಲ್ಲಿ ಎಲ್ಲರೂ ಅಷ್ಟೇ, ಆ, ಕೇವಲ ಆ, ಇಲ್ಲಿ ಓನ್ಲಿ bar ಅಂಡ್ ರೆಸ್ಟೋರೆಂಟ್ ಅನ್ನೋ ಹಾಗಿಲ್ಲ, ಈವನ್ ಫ್ಯಾಮಿಲಿ ಸಮೇತವಾಗಿ ಇಲ್ಲಿ ಬಂದು ನಾವು ಈ ಈ ಯೋಜ ಏನು ಆಯೋಜನೆಯನ್ನ ಮಾಡಿದ್ದಾರೆ, ಅದನ್ನ ಸವಿತಕ್ಕಂತ ಕೆಲಸ ಮಾಡ್ಬೋದು. ಹಾಗಾಗಿ ಅವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ. ಒಳ್ಳೆ ಸ್ವಚ್ಛತೆ ಮತ್ತು ಒಳ್ಳೆ ರುಚಿಯನ್ನ ಕೊಟ್ಟು ಕೊಟ್ಟಿದ್ದೆ ಆದ್ರೆ ಈ ಭಾಗದಲ್ಲಿ ತುಂಬಾ ಇದು ಫೇಮಸ್ ಆಗ್ತದೆ. ಕೇವಲ ಅಕ್ಕಪಕ್ಕದವ್ರು ಅಲ್ದರೆ ತುಂಬಾ ದೂರದ ಕಡೆಯಿಂದನೂ ಇಲ್ಲಿಗೆ ಬರ್ತಕ್ಕಂತ ಒಂದು ವ್ಯವಸ್ಥೆ ಆಗುತ್ತೆ ಅಂತ ಹೇಳ್ಬಿಟ್ಟು, ಅವರು ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಇದೇ ರೀತಿಯಾದಂತಹ ಒಂದು ವ್ಯವಸ್ಥೆಯನ್ನ ನಮ್ಮ ತಾಲೂಕಿನ ನಾಲ್ಕು ಮೂಲೆಯಲ್ಲೂ ಮಾಡ್ಲಿ. ಅವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ. ಅವ್ರನ್ನ ಒಳ್ಳೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಎಲ್ರು ಅವ್ರನ್ನ ಹಾರೈಸ್ತಕ್ಕಂಥ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ಶುಭ ಹಾರೈಸ್ತೀವಿ.
ಸರ್, ಬರೀ ಒಂದು ನಗರ ಪ್ರದೇಶದಲ್ಲಿ ಇಂತಹ ಒಂದು ಸುಸಜ್ಜಿತವಾದ ಒಂದು ಮಾದರಿಯಾದಂತಹ ನೋಡ್ಬೋದು. ಮತ್ತು ಈ ಗ್ರಾಮಾಂತರ ಪ್ರದೇಶದಲ್ಲಿ ಇಷ್ಟು ಸುಂದರವಾಗಿ, ಇಷ್ಟು ಒಂದು ವಿನೂತನ ಶೈಲಿಯಲ್ಲಿ ಮಾಡಿದ್ದಾರೆ. ಇದಕ್ಕೆ ತಾವೇನು ಹೇಳ್ತೀರಿ ಸರ್?
ಈಗ ನಮ್ಮ ಮಂಜಣ್ಣವರು, ರವೀಣ್ಣವ್ರನ್ನ ಆಗ್ಲೇ ಮಾತಾಡಿಸ್ಬೇಕಾದ್ರೆ ನಮ್ಮ ಚಿಂತಾಮಣಿ ನಗರ ಆಗಿರ್ಬೋದು, ಶಿಡ್ಲಘಟ್ಟದಲ್ಲಾಗಿರ್ಬೋದು, ಈ ತರದ ಇಷ್ಟೊಂದು ವೆಚ್ಚ ಮಾಡ್ಬಿಟ್ಟು ಒಂದು ಸೆಟಪ್ ಮಾಡಿದಿರಲ್ಲ ಅಂತ ಕೇಳಿದಾಗ, ನಮ್ಮ ಗ್ರಾಮೀಣ ಭಾಗದಲ್ಲೂ ಸಹ ಯಾರು ನಗರಕ್ಕೆ ಯಾರು ಹೋಗೋದು, ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಜನನೇ ಹೋಗೋದು. ಹಾಗಾಗಿ ನಮ್ಮ ಗ್ರಾಮೀಣ ಭಾಗದಲ್ಲೇ ಈ ತರದ ಒಂದು ವ್ಯವಸ್ಥೆಯನ್ನ ಮಾಡಿದ್ರೆ ಈ ಭಾಗದಲ್ಲೂ ಒಂದು ಲ್ಯಾಂಡ್ಗೆ ವ್ಯಾಲ್ಯೂ ಬರ್ತಕ್ಕಂಥದ್ದು ಹಾಗೂ ಈ ಸರ್ಕಲ್ಗಳಿಗೆ ಒಂದು ಆ, ಒಂದು ಫೇಮಸ್ ಆಗಿರ್ತಕ್ಕಂಥದ್ದು, ಹಳ್ಳಿ ಭಾಗದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಅದನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಇವತ್ತು ಈ ದಿನ ಇವತ್ತು ತುಂಬಾ ಧೈರ್ಯ ಮಾಡಿ ಮಾಡಿದ್ದಾರೆ. ಆದ್ರೆ ಇದೆಲ್ಲ ಓಪನ್ ಆದ್ಮೇಲೆ ಇದು ಈ ಸೆಟಪ್ ಎಲ್ಲ ನೋಡ್ತಾ ಇದ್ರೆ ಖಂಡಿತವಾಗೂ ಇದು ಮುಂಬರುವ ದಿನಗಳಲ್ಲಿ ಒಳ್ಳೆ ಉನ್ನತ ಮಟ್ಟಕ್ಕೆ ಹೋಗ್ತದೆ. ಇವ್ರನ್ನ ನೋಡಿ ಇನ್ನೂ ಕೆಲವರು ಧೈರ್ಯ ಮಾಡ್ತಾರೆ, ನಮ್ಮ ಗ್ರಾಮೀಣ ಭಾಗದಲ್ಲಿ ಈ ತರದ ಒಂದು ವ್ಯವಸ್ಥೆಯನ್ನ ಸೆಟಪ್ ನ ಮಾಡ್ಬೋದಲ್ಲ, ಇವ್ರು ಮಾಡಿದಾರಲ್ಲ, ಇವ್ರು ಮಾಡಿ ಇವ್ರು ಸಕ್ಸಸ್ ಆಗಿರ್ ನಾವ್ಯಾಕೆ ಮಾಡಬಾರ್ದು ಅಂತೇಳಿ ನಮ್ಮ ಗ್ರಾಮೀಣ ಭಾಗದ ಜನಗಳು ಇನ್ನೂ ಬೇರೆ ಬೇರೆ ಒಂದು ವ್ಯವಸ್ಥೆಗಳನ್ನ ಮಾಡಿದಾಗ ಇಲ್ಲೂ ಅಷ್ಟೇ ಲ್ಯಾಂಡ್ ವ್ಯಾಲ್ಯೂ ಜಾಸ್ತಿ ಆಗೋದು ಮತ್ತೆ ಉದ್ಯೋಗಾವಕಾಶ ಸಿಗೋದು.
ಉದ್ಯೋಗಾವಕಾಶ.
ನಮ್ಮ ಈ ಭಾಗದಲ್ಲಿ ಇರ್ತಕ್ಕಂಥ ಜನಗಳಿಗೆ ಈ ತರ ಇಲ್ಲ ಒಳ್ಳೆ ಊಟ ಮಾಡಬೇಕು ಅಂತೇಳಿ ಕೇವಲ ಚಿಂತಾಮಣಿ ಶಿಡ್ಲಘಟ್ಟಕ್ಕಲ್ಲ, ಇಲ್ಲೂ ಸಹ ಆ ತರದ ರುಚಿಯಾದಂತಹ ಒಂದು ಆ, ಅಡಿಗೆ ಸಿಗುತ್ತೆ. ಒಂದು ಸವಿತಕ್ಕಂತ ಒಂದು ಸೆಟಪ್ ಫ್ಯಾಮಿಲಿ ಸಮೇತವಾಗಿ ಬಂದು ಇಲ್ಲಿ ಕೂತ್ಕೊಂಡು ಊಟ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಸಿಗುತ್ತಲ್ಲ, ಅದಕ್ಕೆ ಇವರಿಗೆ ಎಲ್ಲರೂ ಕೃತಜ್ಞತೆಗಳನ್ನ ತಿಳಿಸ್ಲೇಬೇಕು.
Okay sir.